ಯಾರ್ಯಾರು ಸಂತರಿದ್ದಾರೋ ಅವರಿಗೊಂದು ಸಮುದಾಯದ ಚೌಕಟ್ಟು ಹಾಕಿ. ಅವರ ಚಿಂತನೆಗಳು ಸಮುದಾಯ ಅಲ್ಲ, ಸಮಾಜಕ್ಕೆ ಸೀಮಿತ. ಸಮಾಜದಲ್ಲಿ ಕೆಳವರ್ಗ ಮೇಲ್ವರ್ಗ ಹೋಗಬೇಕು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ. ಈ ಶಬ್ದದ ಅರ್ಥ. ಈ ಮೂರಿದ್ರೆ ಮಾತ್ರ ಸೊಸೈಟಿ ಬದಲು ಮಾಡಲಿಕ್ಕಾಗೋದು. ದೊಡ್ಡ ಶ್ರೀಮಂತ ರಾಜ ಆಗಿದ್ದವರು ಅಲ್ವಾ, ಕನಕ ನಾಯಕನು ಒಬ್ಬ ಪಾಳೆಗಾರನು ರಾಜ ಆಗಿದ್ದವರು, ಅರಮನೆ ಎಲ್ಲ ಉಂಟಿವತ್ತು. ಅವರ ಆದಿಕೇಶವನ ದರ್ಶನ ಆದಮೇಲೆ ಅವರ ಇಡೀ ಲೈಫನ್ನು ಸೊಸೈಟಿಯ ರಿಫಾರ್ಮೇಷನ್ನಿಗೆ, ಬರೀ ವೈಯಕ್ತಿಕ ಮೋಕ್ಷವನ್ನು ಅಪೇಕ್ಷೆ ಪಡೆದೆ ಸಮಾಜಕ್ಕೆ ನನಗೆ ಸಿಕ್ಕಿದ್ದು ಸಮಾಜಕ್ಕೂ ಸಿಗಬೇಕು ಅಂತ ಹೇಳಿ ಅಲ್ವಾ. ಭಗವಂತ ನನಗೆ ಮೋಕ್ಷ ಕೊಡೋದು ಹೌದಾದರೆ ನನ್ನ ಹಿಂದೆ ಇರೋ ಎಲ್ಲ ನನ್ನ ಸಮುದಾಯಕ್ಕೂ ನನ್ನ ಜನಕ್ಕೂ ಮೋಕ್ಷ ಸಿಗಬೇಕು ಅಂತ ಕಷ್ಟಪಟ್ಟವರಲ್ಲಿ ಕನಕದಾಸರು ಒಬ್ಬರು. ಅಲ್ಲಿ ಅವರ ಮನಸ್ಸೆಷ್ಟು ಇನ್ಫೈನೈಟ್. ಯಾಕೆ ಆ ಕಾಲದಲ್ಲಿ ಅವರನ್ನು ಅಷ್ಟು ನೋವು ಮಾಡಿದರು, ಕೈಕಾಲು ಕಟ್ಟಾಕಿ ಹೊಡೆದ್ರು, ಒಂದೊಂದು ಹಿಂಸೆ ಕೊಡಲಿಲ್ಲ ಅವರಿಗೆ. ಆದರೂ ಅವರು ಪ್ರಪಂಚದ ಒಳಿತನ್ನೇ ಬಯಸ್ತಿದ್ರು. ಅಲ್ಲಿ ಅವರ ಅಹಿಂಸಾ ತತ್ವ, ಅವರ ಹೃದಯ ವೈಶಾಲ್ಯತೆ, ಅವರ ಧ್ಯಾನದ ಆಳ, ಅವರ ಭಕ್ತಿಯ ಪರಾಕಾಷ್ಠೆ, ಅವರ ಸಾಮಾಜಿಕ ಕ್ರಾಂತಿ, ಇದನ್ನೆಷ್ಟನ್ನು ಹಿಡಿದು ಕನಕದಾಸರನ್ನು ನೋಡಿದರೆ ಕನಕದಾಸರ ಏನು ಅಂತ ಅರ್ಥ ಆಗುತ್ತೆ. ಇನ್ನೊಂದು ಅವರ ಹೆಸರಿನ ಬಗ್ಗೆ ಮಾತಾಡುವ ಅಂದರೆ ಕನಕದಾಸ ಅಂತ. ಎಲ್ಲರೂ ಕನಕ ಅಂದರೆ ಚಿನ್ನ, ಅದಕ್ಕೆ ದಾಸರಾಗ್ತಾರಂತೆ. ಆದರೆ ಕನಕದಾಸರ ಹೆಸರೇ ಹೇಳ್ತದೆ ಜಗತ್ತಿನ ಎಲ್ಲ ಜ್ಞಾನ ಸಮೃದ್ಧಿ ಒಬ್ಬ ವ್ಯಕ್ತಿಗೆ ದಾಸ ಆಗಿತ್ತು. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ, ಅವನ ಬದುಕಿನ ಸರಳತೆಗೆ, ಸಾಮಾಜಿಕ ಪ್ರಜ್ಞೆಗೆ ಮತ್ತು ಎಥಿಕ್ಸಿಗೆ. ಹಾಗಾಗಿ ಆ ಹೆಸರು ಕನಕದಾಸ ಅಂತ ಹೇಳೋದು ಅವರಿಗೆ ಸೂಟೇಬಲ್ ಅಂತ ನನಗೆ ಕಾಣುತ್ತದೆ. ಒಂದು. ಎರಡನೇದು ಕನಕದಾಸರ ಪಾಸ್ಟ್ ಬರ್ತನ್ನು ನೋಡುವ. ನನಗೆ ಗೊತ್ತಿರೋ ಉಲ್ಲೇಖಗಳ ಪ್ರಕಾರ ಕನಕದಾಸರು ಯಮಧರ್ಮರಾಜನ ಅವತಾರ ಅಂತ. ಧರ್ಮಕ್ಕೆ ಇನ್ನೊಂದು ಹೆಸರು ಯಮಧರ್ಮ. ಯಮಧರ್ಮನಿಗೆ 3 ಜನ್ಮ ಶಾಪ ಸಿಗ್ತದಂತೆ ದುರ್ವಾಸರಿಂದ, ಮಾಂಡುಕ್ಯ ಮಹರ್ಷಿಗಳಿಗೆ ಶಿಕ್ಷೆ ಕೊಟ್ಟ. ಆ 3 ಜನ್ಮದ ಶಾಪವನ್ನು ಯಮಧರ್ಮ ಹೊತ್ತು ಒಂದು ಜನ್ಮ ಧರ್ಮರಾಯ ಆಗ್ತಾನೆ. ಆ ಜನ್ಮದಲ್ಲಿ ಕೊನೆಯ ಉಸಿರು ತನಕ ಧರ್ಮದ ಆಚರಣೆಯನ್ನು ಬಿಡುವುದಿಲ್ಲ, ಒಂದು ಎಥಿಕ್ಸ್. ಎರಡನೇ ಜನ್ಮ ಅವ ಸತ್ಯ ಹರಿಶ್ಚಂದ್ರ ಆಗ್ತಾನೆ. ಸತ್ಯ ಹರಿಶ್ಚಂದ್ರ ಧರ್ಮದ ಆಚರಣೆಯ ಫಲ ನೆಕ್ಸ್ಟ್ ಜನ್ಮ ಸತ್ಯ ಆಗಿ ಸಿಕ್ತು. ಆ ಸತ್ಯವನ್ನು ಕೊನೆಯ ತನಕ ಹರಿಶ್ಚಂದ್ರ ಬಿಡುವುದಿಲ್ಲ, ಎಷ್ಟೇ ವಿಶ್ವಾಮಿತ್ರರ ಪರೀಕ್ಷೆ ಮಾಡಿದರು. ಕೊನೆಗೆ ಇದೆರಡರ ಫಲ ನೆಕ್ಸ್ಟ್ ಜನ್ಮ ಕನಕದಾಸರು.
ಸತ್ಯ ಧರ್ಮದ ಆಚರಣೆ, ವ್ರತವಾಗಿ ಆಚರಣೆ ಮಾಡಿದ ಫಲ ಭಕ್ತಿಯನ್ನು ನವನೀತ ಅವರಿಗೆ ಸಿಕ್ತು. ಧರ್ಮಾನು ಬೆಣ್ಣೆ, ಸತ್ಯನು ಅಗ್ನಿ, ಅದರಲ್ಲಿ ತಾನು ಖುದ್ದು, ತುಪ್ಪಾನು ಜ್ಯೋತಿರ್ಮಯವಾದ ಭಕ್ತಿ, ಆ ಭಕ್ತಿಯಿಂದ ಹಚ್ಚಿದ ದೀಪವೇ ಕಾಗಿನೆಲೆ. ಎಲ್ಲರ ನೆಲೆ ಯಾವುದು? ಕಾಗಿನೆಲೆ. ಆದಿಕೇಶವನೇ ಎಲ್ಲರಿಗೂ ನೆಲೆ. ಆದಿ ಅಂದರೆ ಎಂಡಿಲ್ಲದವನು, ಅಂತ ಕೇಶವನೇ ಎಲ್ಲ ಕುಲದ ನೆಲೆ ಅಂಥೇಳಿ ಆ ಹೆಸರು ಕಾಗಿನೆಲೆ. ಸೊ ಇಷ್ಟನ್ನು ತಿಳಿದಾಗ ಕನಕದಾಸರ ಪೂರ್ಣ ಸಮಗ್ರ ಚಿಂತನೆ ಆಗುತ್ತೆ. ಅವಾಗ ಈ ಕನಕದಾಸ ಜಯಂತಿ ಮಾಡಿದ್ರ ಉದ್ದೇಶ ಏನು ಅಂತ ಆಗುತ್ತೆ. ನೆಕ್ಸ್ಟು ನಾನು ಅವರ ಫಾಲೋವರ್ಸಲ್ಲಿ ಕನಕದಾಸರು ಯಾವುದೇ ಸಮುದಾಯಕ್ಕೆ ಲಿಮಿಟ್ ಆದವರಲ್ಲ. ನಾವೊಂದು ದೊಡ್ಡ ದೋಷ ಏನು ಮಾಡೋದು, ಬಸವಣ್ಣನ ಸಮುದಾಯದ ಚೌಕಟ್ಟಿಗೆ ತರ್ತೀವಿ, ಬುದ್ಧನನ್ನು ಸಮುದಾಯದ ಚೌಕಟ್ಟಿಗೆ ತರ್ತೀವಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಸಮುದಾಯದ ಚೌಕಟ್ಟಿಗೆ ತರ್ತೀವಿ, ಮದರ್ ತೆರೇಸನನ್ನು ಸಮುದಾಯದ ಚೌಕಟ್ಟಿಗೆ ತರ್ತೀವಿ. ಯಾರ್ಯಾರು ಸಂತರಿದ್ದಾರೋ ಅವರಿಗೊಂದು ಸಮುದಾಯದ ಚೌಕಟ್ಟು ಹಾಕ್ತೀವಿ. ನೋಡಿ, ಕನಕದಾಸರ ಜ್ಞಾನ ಜಗತ್ತಿಗೆ ಸಂಬಂಧಪಟ್ಟಿತು. ನಮ್ಮ ಸನಾತನ ಧರ್ಮದಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಗುಂಟೋ ಅದನ್ನು ಕನಕದಾಸರು ಅತಿ ಸುಲಭವಾಗಿ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ. ಈ ಶಬ್ದದ ಅರ್ಥ ಜಗತ್ತಿನ ಎಲ್ಲ ಭಾಷೆಯಲ್ಲೂ ಹೋದರೆ ನಮ್ಮಲ್ಲಿರೋ ಹಿಂಸಾವೃತ್ತಿ ನಿಂತು ಯುದ್ಧ ನಿಲ್ಲುತ್ತೆ, ಹ್ಯುಮ್ಯಾನಿಟಿ ಬೆಳೀತದೆ ಅಂಥ ದೊಡ್ಡ ಲಾಜಿಕ್ಕನ್ನು ಒಂದು ಲೈನಲ್ಲಿ ಅವರು ಕೊಟ್ಟರು. ಹಾಗಾದರೆ ಕನಕದಾಸರ ಹ್ಯುಮ್ಯಾನಿಟಿ ಸಮುದಾಯಕ್ಕೂ ಅಥವಾ ಯೂನಿವರ್ಸಿಗೂ, ಇದು ನಾವು ತೀರ್ಮಾನ ಮಾಡಬೇಕು ಕನಕ ಜಯಂತಿ ಮಾಡು. ಯಾಕಂದರೆ ಈ ಪರದೆಯ ಹಾಕಿ ಇದು ನಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತ, ಅವರ ಚಿಂತನೆಗಳು ಸಮುದಾಯ ಅಲ್ಲ, ಸಮಾಜಕ್ಕೆ ಸೀಮಿತ. ಹಾಗೆ ನಾವು ಯೋಚನೆ ಮಾಡೋ ಅಭ್ಯಾಸ ಮಾಡಿದಾಗ ಕನಕ ಜಯಂತಿ ಆಗುತ್ತೆ. ಮತ್ತು ಅವರ ಸಮುದಾಯದವರಿಗೆ ನಾನು ಹೇಳೋದು, ನೀವು ಯಮಧರ್ಮರಾಯನ, ಧರ್ಮರಾಯನ, ಸತ್ಯ ಹರಿಶ್ಚಂದ್ರನ ಅಥವಾ ಕನಕನ ಜೆನೆಟಿಕ್ಸ್ ಅಲ್ಲಿ ಬಂದವ್ರು, ನಿಮಗೆ ಆ ಹೆಮ್ಮೆ ಇರಬೇಕು. ನನ್ನ ಪೂರ್ವಜರಾದ ಕನಕದಾಸರು ಎಷ್ಟು ಪವಿತ್ರವಾದ ಜೀವನ ನಡೆಸಿದ್ದಾರೆ. ಮತ್ತು ನಿಮ್ಮಲ್ಲೆಲ್ಲರೂ ಶಾಸ್ತ್ರಾಧ್ಯಯನ ಮಾಡಬೇಕು. ಯಾಕೆ ಕನಕದಾಸರು ಅದನ್ನೇ ಪ್ರೂವ್ ಮಾಡಿ, ಕೃಷ್ಣನಿಗೆ ಮಡಿ ಇಲ್ಲ, ಮನಸ್ಸಿನ ಮಡಿ ಮುಖ್ಯ. ಸೊ ಅವರ ಫಾಲೋವರ್ಸು ಏನು ಮಾಡಬೇಕು, ಅವರು ಶಾಸ್ತ್ರದಿಂದನೂ ಪಾರಂಗತರಾಗಬೇಕು, ಸಮುದಾಯದಿಂದ ಸಂಘಟಿತರಾಗಬೇಕು. ಜೊತೆಗೆ ಆ ಕನಕ ಜಯಂತಿ ದಿನ ಸ್ಕಾಲರ್ಶಿಪ್ಗಳನ್ನು ಮಾಡಿ ದೊಡ್ಡ ದೊಡ್ಡ ಸ್ಟೇಜ್ ಹಾಕಿರ್ತಾರೆ. ನಾನು ಸುಮಾರು ಉದ್ಘಾಟನೆಗೆ ಹೋದವನು.
ಆ ದೊಡ್ಡ ಸ್ಟೇಜಲ್ಲಿ ಸಂಜೆ ಮೇಲೆ ಆ ಸ್ಟೇಜ್ ಸುಮ್ಮನೆ ಇರುತ್ತೆ. ಆ ಸಮುದಾಯದ ಹೆಣ್ಮಕ್ಕಳ ಮದುವೆಗಳನ್ನು ಸಾಮೂಹಿಕವಾಗಿ ಮಾಡಿದಾಗ ಆ ಕನಕನ ಕುಲದಲ್ಲಿ ಹೆಣ್ಣೆತ್ತ ತಂದೆಯರ ಕಣ್ಣೀರು ಒರೆಸಿದ ಪುಣ್ಯ ಬರ್ತದೆ. ಹಿಂದಿನ ದಿನ ಪ್ರೋಗ್ರಾಮ್ ಸೆಟ್ ಹಾಕೋ ಮೊದಲು ಹಿಂದಿನ ದಿನ ಅದು ಫ್ರೀ ಇರುತ್ತೆ ಶಾಮಿಯಾನ. ಆ ಟೈಮಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡೋದ್ರಿಂದ ಎಷ್ಟೋ ಕನಕದಾಸರ ಸಮುದಾಯದ ಜನಗಳಿಗೆ, ಬಡಬಗ್ಗರಿಗೆ ಆರೋಗ್ಯ ವ್ಯವಸ್ಥೆಗೆ ಸಹಾಯ ಆಗ್ತದೆ. ಇನ್ನೊಂದು, ಎಲ್ಲ ಸಮುದಾಯದವರು ಸಾವಿರ ಸಾವಿರ ರೂಪಾಯಿ ತೆಗೆದಿಟ್ಟು ಪ್ರತಿ ಊರೂರಲ್ಲಿ ಕನಕ ಜಯಂತಿ ಮಾಡಬೇಕಾದ್ರೆ ಆ ಊರಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ ಇರ್ಬೋದು, ಆ ಸಮುದಾಯದಲ್ಲಿ ಯಾರು ಒದ್ದಾಡ್ತಾರೆ, ಅದೇ ಮಕ್ಕಳಿಗೆ ಎಜುಕೇಷನ್ನಿಗೆ ಇರ್ಬೋದು. ಹಾಗೆ ನಾವು ಸಪೋರ್ಟಿವ್ ಆಗಿ ಅವರಿಗೆ ಕೊಟ್ಟಾಗ ಅದು ಕನಕದಾಸರ ರೆವಲ್ಯೂಷನ್ನಿಗೆ ಒಂದು ಕೃತಜ್ಞತೆ ಕೊಟ್ಟ ಹಾಗೆ. ಇನ್ನೂ ಹೇಳಬೇಕಂದ್ರೆ, ಎಷ್ಟೋ ಜನ ಸಮುದಾಯದಲ್ಲಿ ದೊಡ್ಡ ದೊಡ್ಡ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು, ಸ್ಕೂಲ್ಸು, ಹೈಸ್ಕೂಲ್ಸ್ ಎಲ್ಲ ಮಾಡಿರ್ತೀನಿ. ಸೊ ಆ ಜಯಂತಿ ಪ್ರಯುಕ್ತ ತುಂಬ ಬಡವರ್ಗದ ಜನಕ್ಕೆ ಒಂದು ಫ್ರೀ ಸೀಟು, ನಮ್ಮ ಸಮುದಾಯದ ಮಕ್ಕಳು ಬೆಳಿಬೇಕು ಅಂತ ಆ ಸಮುದಾಯಕ್ಕೆ ನಿಂತಾಗ ಆ ಸಮುದಾಯ ಎಲ್ಲೋ ಹೋಗಿ ಬೆಳೆಯುತ್ತೆ. ಕನಕದಾಸರು ಹೋರಾಡಿದ್ದಕ್ಕೂ ಒಂದು ನ್ಯಾಯ ಸಿಗುತ್ತೆ. ಇದಿಷ್ಟನ್ನು ಯಾವತ್ತು ನಾವು ಮಾಡ್ತೀವೋ ಅದು ನಿಜವಾದ ಕನಕ ಜಯಂತಿ ಆಗುತ್ತೆ. ಇಲ್ಲ ಕನಕದಾಸರು ಒಂದು ಫೋಟೋ, ಒಂದು ಮಲ್ಲಿಗೆ ಹೂ ಹಾರ, ಒಂದು ಪ್ರೋಗ್ರಾಮ್, ಒಂದು ಭಾಷಣ, ಒಂದು ದೀಪ ಉದ್ಘಾಟನೆ ಇಷ್ಟಕ್ಕೆ ಸೀಮಿತ ಆಗ್ತಾರೆ. ಸೊ ನಾವೆಲ್ಲ ಕನಕದಾಸರನ್ನು ಒಳಗಿಂದ ಅತಿ ಶ್ರೇಷ್ಠ ಋಷಿಗಳ ಹಾಗೆ ನೋಡುವ ಭಾವ ಇರೋದ್ರಿಂದ ಅವರ ಗುರುವಿನ ಇಚ್ಛೆ ಪೂರೈಸೋದು ಗುರುದಕ್ಷಿಣೆ ಅಂದ ಹಾಗೆ ಕನಕದಾಸರ ಹೋರಾಟ ಇದ್ದಿದ್ದೇ ಸಮಾಜದಲ್ಲಿ ಕೆಳವರ್ಗ ಮೇಲ್ವರ್ಗ ಹೋಗಬೇಕು ಅನ್ನೋದು. ಹೋಗಲಿಕ್ಕಿರೋ ಒಂದೇ ದಾರಿ ಯಾವುದು ಅಂದರೆ ಶಿಕ್ಷಣ ಮತ್ತು ಅನುಭವ ಜ್ಞಾನ. ಇದೆರಡನ್ನು ಬೆಳೆಸೋ ಪ್ರಯತ್ನ ನಾವು ಮನಸ್ಸಿಂದ ಮಾಡಿದಾಗ ಅದು ಸಂಘಟಿತಕ್ಕೆ, ಕಲಿಯುಗದಲ್ಲಿ ಸಂಘಟನೆ ಆಗಬೇಕು, ಶಿಕ್ಷಣ ಅಧ್ಯಯನ ಆಗಬೇಕು, ಒಮ್ಮತ ಇರಬೇಕು. ಈ ಮೂರಿದ್ರೆ ಮಾತ್ರ ಸೊಸೈಟಿ ಬದಲು ಮಾಡಲಿಕ್ಕಾಗೋದು. ಕ್ಲಾಪ್ಸ್ ಹೊಡೆದು ಬದಲು ಮಾಡಲಿಕ್ಕಾಗಲ್ಲ, ಪ್ರೋಗ್ರಾಮ್ ಮಾಡಿಯೂ ಬದಲು ಮಾಡಲಿಕ್ಕಾಗಲ್ಲ, ಫಂಕ್ಷನ್ ಮಾಡಿಯೂ ಬದಲು ಮಾಡೋದು ಫ್ರಿಕ್ಷನ್ ಆಗ್ತದೆ. ಸೊ ನಾವು ಪ್ರಪಂಚವನ್ನು, ಭಾರತವನ್ನು, ದೇಶವನ್ನು ದ್ವೇಷ ಇಲ್ಲದ ಬದಲಾವಣೆಗೆ ಕನಕದಾಸರ ಚಿಂತನೆಗಳು ನಮಗೊಂದು ದಾರಿದೀಪ ಆಗಲಿ. ಅವರು ಹೊರಟ ಕ್ರಾಂತಿಯ ಮೆಟ್ಲು ನಮಗೆಲ್ಲ ಒಂದು ಏನು ಗೈಡ್ಲೈನ್ ಆಗಲಿ ಅಂತ ಹೇಳಿ ಹೇಳ್ತಾ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ.